ಅಂಕೋಲದ ಶಿರೂರಿನಲ್ಲಿ ಗುಡ್ಡ ಕುಸಿತ ಆಗಿತ್ತು. ಮಳೆಯಿಂದಾಗಿ ಈಗ ಗುಡ್ಡ ಕುಸಿತ ಕಾರ್ಯಾಚರಣೆಗೆ ಅಡ್ಡಿ ಆಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಸಹ ವರುಣನ ಆರ್ಭಟ ಹೆಚ್ಚಾಗ್ತಾ ಇರೋದ್ರಿಂದಾಗಿ ಕಾರ್ಯಾಚರಣೆಗೆ ಅಡ್ಡಿ ಆಗ್ತಾ ಇದೆ. ಮನೆ ತೆರವು ಕಾರ್ಯಾಚರಣೆಯನ್ನ ಹೀಗಾಗಿ ಸಿಬ್ಬಂದಿ ಸ್ಥಗಿತ ಮಾಡಿದ್ದಾರೆ. ನದಿ ಅಬ್ಬರದಿಂದ ನಿಂತಲ್ಲೇ ನಿಂತ ಸ್ಪೀಡ್ ಬೋಟ್, ಈವರೆಗೂ ಸಹ ಆರು ಜನರ ಮೃತದೇಹವನ್ನ ಪತ್ತೆ ಹಚ್ಚಿದ ಸಿಬ್ಬಂದಿ. ಈಗ ರಕ್ಷಣಾ ಕಾರ್ಯ ಸ್ಥಗಿತ ಆಗಿರುವಂತಹ ದೃಶ್ಯವನ್ನು ನೋಡ್ತಾ ಇದ್ದೀರಾ.
ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲದ ಶಿರೂರಿನಲ್ಲಿ ಇದೀಗ ಮತ್ತೆ ಮತ್ತೆ ಗುಡ್ಡ ಕುಸಿತ ಆಗ್ತಿದೆ. ಇದರಿಂದಾಗಿ ಕಾರ್ಯಾಚರಣೆಗೂ ಸಾಕಷ್ಟು ವಿಳಂಬ ಆಗ್ತಾ ಇರುವಂಥದ್ದು. ಸೊ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಅಥವಾ ಜಿಲ್ಲಾಡಳಿತದ ಅಧಿಕಾರಿಗಳಾಗಿರ್ಬೋದು, ಈಗ ಸದ್ಯಕ್ಕೆ ಸ್ಥಳಕ್ಕೆ ಯಾರಿಗೂ ತೆರಳಲು ಅವಕಾಶ ನೀಡ್ತಾ ಇಲ್ಲ. ನಾವೀಗ ಅಂಕೋಲದ ಶಿರೂರು ಭಾಗದಲ್ಲಿದ್ದೇವೆ. ಸೊ ಇಲ್ಲಿ ನೋಡ್ಕೋಬೋದು, ಪೊಲೀಸರು ಇಲ್ಲೇ ಬ್ಯಾರಿಕೇಡ್ ಹಾಕಿ ಪ್ರತಿಯೊಂದು ವಾಹನಗಳನ್ನು ಕೂಡ ಇಲ್ಲಿ ನಿಲ್ಲಿಸಿದ್ದಾರೆ. ಯಾರು ಕೂಡ ಆ ದೃಶ್ಯಗಳನ್ನು ಸೆರೆ ಹಿಡಿಲಿಕ್ಕೆ ಅಂತ ತಿಳ್ಕೊಂಡು ಹೋಗ್ಬೇಕಂದ್ರೂ ಅವಕಾಶ ನೀಡ್ತಾ ಇಲ್ಲ. ಇಲ್ಲಿಂದಲೇ ಏನೋ ಸ್ಟಾಪ್ ಮಾಡಲಾಗಿರುವಂಥದ್ದು. ಇನ್ನು ಕೇವಲ ಯಾರೋ ಅಲ್ಲಿ ಕಾರ್ಮಿಕರಿದ್ದಾರೆ, ಏನೋ ಜೆ ಸಿ ಬಿ ಕೆಲಸ ಮಾಡುವವರಿದ್ದಾರೆ ಅಥವಾ ಏನು ಟಿಪ್ಪರ್ ಚಾಲಕರಿದ್ದಾರೆ ಅಂತ ಏನು ಕಾರ್ಮಿಕರೇ ಬಿಟ್ಟು, ಅದು ಬಿಟ್ಟರೆ ಎಸ್ ಡಿ ಆರ್ ಎಫ್ ಹಾಗೂ ಎನ್ ಡಿ ಆರ್ ಎಫ್ ತಂಡದವರು ಮಾತ್ರ ಒಂದು ಆಚೆ ಹೋಗಲಿಕ್ಕೆ ಅವಕಾಶ ಇರುವಂಥದ್ದು. ಪ್ರತಿಯೊಂದು ಪ್ರತಿಯೊಂದು ಟ್ರಾವೆಲರ್ಗಳನ್ನು ಕೂಡ, ಆದರೆ ಈ ಕಡೆಯಿಂದ ಆ ಕಡೆ ಹೋಗುವವರನ್ನು ಪ್ರತಿಯೊಂದು ಸಂಚಾರವನ್ನು ಕೂಡ ಈಗ ಸದ್ಯಕ್ಕೆ ನಿಷೇಧ ಮಾಡಲಾಗಿರುವಂಥದ್ದು. ಇಲ್ಲೇ ಪೊಲೀಸರು ಏನು ನಿಗಾ ವಹಿಸಿದ್ದಾರೆ. ಅದಲ್ಲದೆ ಏನು ಎ ಸಿ ಅವರ ನೇತೃತ್ವದಲ್ಲಿ ಪ್ರತಿಯೊಬ್ಬರನ್ನು ಕೂಡ ಇಲ್ಲಿ ಏನೋ ತಡೆ ಹಿಡಿಯಲಾಗ್ತಿದೆ. ಯಾರು ಕೂಡ ಇಲ್ಲಿ ಆ ಕಡೆ ಹೋಗಬಾರ್ದು ಹೇಳ್ಕೊಂಡು, ಯಾಕಂದರೆ ಯಾವುದೇ ಕ್ಷಣದಲ್ಲಿ ಮತ್ತೆ ಗುಡ್ಡ ಕುಸಿಯುವ ಸಾಧ್ಯತೆ ಇದೆ. ನಿನ್ನೆ ಹಿಂದಲೂ ಕೂಡ ಕಾರ್ಯಾಚರಣೆಗೆ ಇದು ಅಡ್ಡಿಯಾಗಿತ್ತು. ಮಳೆ ಸಾಕಷ್ಟು ಇದೆ, ಅಲ್ಲಲ್ಲಿ ಏನೋ ಬಿರುಕುಗಳು ಕಾಣಿಸಿಕೊಂಡು ಸ್ವಲ್ಪ ಸ್ವಲ್ಪವೇ ಗುಡ್ಡ ಕುಸಿತಾ ಇದೆ. ಇದರಿಂದಾಗಿ ಕಾರ್ಮಿಕರಿಗೂ ಸಾಕಷ್ಟು ಒಂದು ಭೀತಿ ಸೃಷ್ಟಿಯಾಗಿರುವಂಥದ್ದು. ಮಾಹಿತಿ ಪ್ರಕಾರ ಒಬ್ಬ ಕಾರ್ಮಿಕರಂತೂ ಇಲ್ಲಿ ಸ್ಥಳದಲ್ಲಿ ಭೀತಿಯಿಂದ ಓಡಿ ಹೋಗಿದ್ದವನು ಮತ್ತೆ ವಾಪಸ್ ಬಂದಿಲ್ಲ ಎಂಬುದು ಕೂಡ ಮೂಲಗಳಿಂದ ತಿಳಿದು ಬಂದಿರುವ ಮಾಹಿತಿ. ಅಂಥ ಪರಿಸ್ಥಿತಿಗೆ ಇಲ್ಲಿ ಇರುವಂಥದ್ದು. ಮತ್ತೆ ಇಲ್ಲಿ ಗುಡ್ಡ ಕುಸಿಯುವ ಸಾಧ್ಯತೆ ಸಾಕಷ್ಟು ಹೆಚ್ಚಾಗಿದೆ. ಇನ್ನು ಅಂಕೋಲ ಭಾಗ ಅಲ್ಲದೆ ಬರ್ಗಿ ಭಾಗದಲ್ಲಿ ಕೂಡ ಅಷ್ಟೇ ಗುಡ್ಡ ಕುಸಿತ ಆಗಿತ್ತು. ಸೊ ಪ್ರತಿಯೊಂದು ಕಡೆಗಳಲ್ಲಿ ಕೂಡ ಗುಡ್ಡ ಕುಸಿತ ಆಗ್ತಿದೆ. ಸೊ ಇದರಿಂದಾಗಿ ಯಾರಾದರೂ ಜನಸಾಮಾನ್ಯರು ಆಚೆ ಹೋಗಿ ಯಾವುದೇ ಅಪಾಯಕ್ಕೆ ತೊಂದರೆ ತೊಂದರೆಗೆ ಈಡಾಗಬಾರ್ದು ಎಂಬ ಒಂದು ದೃಷ್ಟಿಯಿಂದ ಇಲ್ಲಿ ಏನೋ ಬ್ಯಾರಿಕೇಡ್ಗಳನ್ನು ಹಾಕಲಾಗಿರುವಂಥದ್ದು. ಪ್ರತಿಯೊಂದು ಕಡೆಯಲ್ಲಿ ಕೂಡ ನಿಷೇಧಾಜ್ಞೆ ಇಲ್ಲಿ ಹೊರಡಿಸಲಾಗಿದೆ. ಯಾರಿಗೂ ಕೂಡ ಈಗ ಸದ್ಯಕ್ಕೆ ಅವಕಾಶ ನೀಡಲಾಗ್ತಿಲ್ಲ. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯಕ್ ಜೊತೆ ಭರತರಾಜ್ ಕಲ್ಲಡ್ಕ, Asianet Suvarna News, ಕಾರವಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.